ಅವತ್ತು ನೀವು ಬಂದಿದ್ರಾ?
ಈಗ ಸರಿ ಆಯ್ತು. ನೀನು ಈಶ್ವರ ಕಂಟ್ರಿಗೆ ಫೋನ್ ಮಾಡಿ ಅರಣ್ಯಕ್ಕೆ ಕರ್ತೀನಿ, ನೀನು ಕರ್ತಿದ್ಯಾ?
ನಮ್ಮೂರರ ಕಟ್ಸಿರೋದು.
ನೀನು ನಡಿ.
ಹಾ, ನಮ್ಮೂರರ ಕಟ್ಸಿರೋದು.
ಇದು ಮಾಮೂಲಿ ಹೊರಗಡೆ ಬಂದಿರಲ್ಲ.
ನೀವು ಬಂದಿದ್ರ?
ಹಾಂ, ಹೊರಗಡೆಯಿಂದ.
ಹೇಳ್ತೀನಿ.
ಸರ್, ನಮ್ಮೂರಿಗೆ ಗ್ರಾಮಕ್ಕೆ ಆನೆ ಬಂದಿದ್ದಾವೆ.
ಕಡನೆ.
ನಮ್ಮ ಕಾಫಿ ಗಿಡ ಮತ್ತೆ ಬಾಳೆ ಗಿಡ ಎಲ್ಲ ಹಾಳು ಮಾಡ್ತಾ ಇದ್ದಾವೆ. ಅದಕ್ಕೊಂಚೂರು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂಚೂರು
ಇದು ಕೊಡು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲ, ನರಸಿಂಹರಾಜ ಬಳ್ಳಾಪುರಂ ಕರ್ಕೊಬರೋಣ ಬಿಡಿ.
ಇದು ಕೊಡು.
ಮಾಡಿ ಮಾಡ್ರಿ.
ಹಾಂ, ಹೇಳಪ್ಪ, ಹೇಳು, ಹೇಳಿ ಸಮಸ್ಯೆ ಹೇಳು.
ಸರ್, ನಮ್ಮೂರ ತಗರೆ ಗ್ರಾಮಕ್ಕೆ ಆನೆ ಬಂದಿದ್ದಾವೆ.
ಓನಂತೆ.
ಮಾಡ್ರಿ.
ಮಾಡ್ತೀನಿ ಕಣ, ನಡೀತಿದೆ.
ಇಲ್ಲ ಇಲ್ಲ, ಮುಸ್ತಫ ಅಲ್ಲ, ಮುಸ್ತಫ ಮಾಡ್ಬಾರ್ದು.
ಮತ್ತಿನ್ನೇನ್ ಮಾಡ್ಬೇಕು?
ನೋಡೋಣ.
ಇಲ್ಲ.
ಅಲ್ಲ, ರೆಡಿ ಆಗ್ತದೆ.
ರನ್ ಆಗ್ತಿದೆ ಕಣ, ರನ್ ಆಗ್ತದೆ ಕಣ.
ರಕ್ಷಿ ಯಾವಾಗ ಬಂದು?
ತಗರೆ ಗ್ರಾಮಕ್ಕೆ ಆನೆ ಬಂದಿದ್ದಾವೆ.
ಹಾಂ, ನಡೀತಾ ಇದೆ.
ಇಲ್ಲ ಇಲ್ಲ, ವಿಡಿಯೋ ಮಾಡ್ಬೇಕು, ವಿಡಿಯೋ ಮಾಡ್ಬೇಕು.
ವಿಡಿಯೋನಪ್ಪ.
ತಮಾಷೆ ಅಲ್ಲ.
ಅವನು ಹೇಳಪ್ಪ.
ಅಲ್ಲ, ನೀವ್ ಹೇಳಿ ನೋಡಿ, ಇಲ್ಲಿ ರನ್ ಆಗ್ತದೆ.
ರನ್ ಆಗ್ತದೆ ಕಣ.
ಇಲ್ಲಿ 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 ಇಲ್ಲ, ಅದಲ್ಲ.
55 ಸೆಕೆಂಡ್ ರನ್ ಆಗ್ತದೆ.
56.
ಇಲ್ಲಿ ರನ್
ರನ್ ಆಗ್ತದೆ.
ಆಯ್ತಾ ಹೇಳ.
ಹಾ, ಹೇಳು ಬೇಗ, 2 ನಿಮಿಷ.
ಅಲ್ಲ, ಹೇಳ್ತಾನೆ.
ಹಾಂ.
ಆಯ್ತು, ಎಲ್ಲರನ್ನು ಒಳಗೆ ಹಾಕಿಸ್ತೀನಿ. ಅವನು ಅವ್ರ ಅಪ್ಪಂಗ್ ಹುಟ್ಟಿದ್ರೆ ಒಳಗೆ ಹಾಕ್ಸಕ್ ಹೇಳಿ ನೋಡೋಣ.
ಹಾಂ.
ನೋಡಿ, ನಾವು ತಗರೆ ಗ್ರಾಮಸ್ಥರು ಒಂಚೂರು ಯಾವುದೇ ಕಾರಣಕ್ಕೂ ನೋಡಿ, ಒಂಚೂರು ಆನೆ ಹಿಡ್ದು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂಚೂರು ನೋಡಿ ನಮಗೆ ಒಳ್ಳೇದು ಮಾಡಬೇಕು.
ಹಾಂ.
ಯಾಕೆ ಅಂತ ಅಂದರೆ ನಮ್ಮ ಕಾಫಿ ಮತ್ತೆ ಬಾಳೆ ಎಲ್ಲ ಹಾಳು ಮಾಡ್ತಾ ಇದ್ದಾವೆ. ಒಂಚೂರು ನೋಡಿ, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಒಂಚೂರು.
ಏನ್ ನೋಡ್ಬೇಕು? ಹಿಂದೆ ಲಾರಿ ಬರ್ತದೆ, ಹಸ್ಕೊಂಡು ಹೋದವ್ರು ಈ ಕಡೆ ಬಾ.
ಒಂಚೂರು ನೋಡಿ ಕ್ರಮ.
ಓ, ಲಾರಿ ಹತ್ತಿಸ್ತಾರೆ, ಈ ಕಡೆ ಬಾರೋ.
ವಹಿಸಿ ನಮ್ಮೊಂಚೂರು ನೋಡಬೇಕು.
ಹಾಂ.
ನಾವು ತಗರೆ ಜೀವನ ಅಂತ ಒಂಚೂರು ನೋಡಿ ಕ್ರಮ ವಹಿಸಿ.
ಹಾಂ.